ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಪಾಲಕ್ ರೈಸ್ ಹೇಗೆ ಮಾಡೋದು ಅಂತ ನೋಡ್ತಿದ್ದೀವಿ. ಮೊದಲಿಗೆ ಬೇಕಾಗಿರೋದು ಪಾಲಕ್ ಸೊಪ್ಪು. ಒಂದು ಕಟ್ ಪಾಲಕ್ ಸೊಪ್ಪನ್ನ ತೊಗೊಂಡು ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಬಿಸಿನೀರಿಗೆ ಹಾಕಿ ಮಳೆ ಬಂದಮೇಲೆ ಅದಕ್ಕೆ ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಬೇಕು. ಈ ಥರ ಸ್ವಲ್ಪ ಅದು ಮೆತ್ತ ಮೆತ್ತಗಾಗುತ್ತಲ್ವ, ಸೊಪ್ಪು ಯಾವ ಥರ ಬೇಯಿಸ್ಕೊತೀರ ಆ ಥರ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾಗಿದ್ಮೇಲೆ ಸ್ಪೈಸಸ್ ತೊಗೊಳ್ಳಿ. ಇಲ್ಲಿ ಪಲಾವ್ ಎಲೆ, ಜೀರಾ ಎಲ್ಲ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ. ಮತ್ತು ಕರಿಬೇವು ಮತ್ತು ಈರುಳ್ಳಿ, ಟೊಮೊಟೊ, ಒಣಮೆಣ್ಸಿನ್ಕಾಯಿ ಎತ್ತಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಾಕಿದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕಾಯಿ ಹಾಕೊಬೋದು. ಹಾಕೊಂಡ್ಮೇಲೆ ಇಲ್ಲಿ ಬೇಯಿಸಿ ಎತ್ತಿಟ್ಕೊಂಡಿರ್ತೀವಲ್ವ ಪಾಲಕ್ ಸೊಪ್ಪು, ಅದನ್ನು ಜಾರಿಗೆ ಹಾಕೋಬಿಟ್ಟು ರುಬ್ಬಬೇಕು. ಇದಕ್ಕೇ ಚಕ್ಕೆನೂ ಹಾಕ್ಕೊಬೇಕು. ಚಕ್ಕೆ ಮತ್ತು ಲವಂಗ ಯಾವುದು ಬೇಕು ನಿಮಗೆ ಖಾರಕ್ಕೆ ಆ ಥರ ಹಾಕ್ಕೊಳ್ಳಿ. ನಾನು ಮೇಯ್ನ್ ಬೇಕಿದ್ರೆ ಈಸಿಯಾಗಿ ಪಾಲಕ್ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಹಾಕ್ಕೊಂಡು ರುಬ್ಕೊಂಡ್ರೂ ಆಗುತ್ತೆ. ಒಂದು ಕಡೆ ಅಕ್ಕಿನ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಖಾರ ರುಬ್ಕೊಂಡಿದ್ದೀನಿ. ರುಬ್ಬಿದಾದಮೇಲೆ ಇವಾಗ ಒಗ್ಗರಣೆ ಹಾಕ್ಕೊಬೇಕು. ಒಗ್ಗರಣೆಗೆ ಒಂದು ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಈಗ ಬಿಸಿ ಆದಮೇಲೆ ಅದಕ್ಕೆ ಸ್ಪೈಸಸ್ ತೊಗೊಂಡಿರ್ತೀವಲ್ವ, ಸಾಸಿವೆ, ಜೀರಿಗೆ, ಲವಂಗ, ಏಲಕ್ಕಿ, ಇದೆಲ್ಲ ಯಾವ್ದು ಮಸಾಲೆ ಬೇಕೋ ಅದನ್ನು ತೊಗೊಳ್ಳಿ ನೀವು. ಅದನ್ನು ತೊಗೊಂಡು ಹಾಕಿಬಿಟ್ಟು ಎಣ್ಣೆಲಿ ಸ್ವಲ್ಪ ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೇ ಈರುಳ್ಳಿ ಹಾಕ್ಕೊಳ್ಳಿ. ಹಿಂಗೆ ಸ್ವಲ್ಪ ಫ್ರೈ ಮಾಡಾದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿ ಹಾಕ್ಕೊಳ್ಳಿ. ಆಮೇಲೆ ಮೇಯ್ನ್ ಏನಂದರೆ ಅದಕ್ಕೆ ಟೊಮೊಟೊ ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ, ಬೇಡ. ನಾನು ಸ್ವಲ್ಪ ಒಂದು ಹಾಕಿದ್ದೀನಿ ಅಷ್ಟೇ, ಒಂದೇ ಒಂದು ಹಾಕಿರೋದು. ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು ಅದನ್ನು. ಟೊಮೊಟೊ ಹಾಕ್ಕೊಳ್ಳಿ. ಇದಾದಮೇಲೆ ನಾನು ಟೊಮೊಟೊ ಮತ್ತು ಹಾಕಿದ್ದೀನಿ. ಇದಕ್ಕೇ ಬಟಾಣಿ ಹಾಕೊಬೋದು. ನಾನು ಬಟಾಣಿ ಹಾಕಿಲ್ಲ, ಅವರೆಕಾಳು ಇತ್ತು ಅಂದ್ಬಿಟ್ಟು ಅವರೆಕಾಳು ಹಾಕಿದ್ದೀನಿ. ನೀವು ಬಟಾಣಿ ಹಾಕ್ಕೊಳ್ಳಿ. ಹಿಂಗೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಇವಾಗ ನೋಡಿ ಅವರೆಕಾಳು ಮತ್ತು ಟೊಮೊಟೊ ಹಾಕ್ಕೊತಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದು ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ. ಇನ್ನು ಫ್ರೈ ಆದಮೇಲೆ, ಇದಾದಮೇಲೆ ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಪಾಲಕ್ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆ ಪೇಸ್ಟ್ನ ಇದಕ್ಕೆ ಹಾಕ್ಕೊಬೇಕು. ಇವಾಗ ನೋಡಿ, ಇವಾಗ ಹಾಕ್ತೀನಿ ಈ ಪೇಸ್ಟ್ನ. ಇದಕ್ಕೆ ಸ್ವಲ್ಪ ಹಾಕಿಬಿಟ್ಟು ಕ್ಲೀನಾಗಿ ಫ್ರೈ ಮಾಡಬೇಕು. ಇದು ಬೇಯಿಸ್ಕೊಂಡಿರ್ತೀವಲ್ವ, ಇದರಲ್ಲಿ ಏನು ಹಸಿ ವಾಸನೆ ಏನಿರಲ್ಲ ಸೊಪ್ಪಲ್ಲಿ, ಇದ್ರಲ್ಲಿ ಸ್ಮೆಲ್ಲೇ ಏನೂ ಇರಲ್ಲ. ಪಾಲಕ್ ಸೊಪ್ಪು ಅಂದರೆ ಕಲ್ಲರು ಮತ್ತು ಹೆಲ್ತಿಗೆ ಒಳ್ಳೆಯದು.
ಸ್ವಲ್ಪ ಕುದಿಬೇಕು. ಇವಾಗ ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಅರಿಶಿನ ಪುಡಿ ಹಾಕೊಬಿಟ್ಟು ನಾನು ಇವಾಗಲೇ ಉಪ್ಪು ಹಾಕ್ಕೊತೀನಿ, ಲಾಸ್ಟಿಗೆ ಹಾಕೊಳ್ಳಲ್ಲ, ಇವಾಗಲೇ ಹಾಕ್ಕೊತೀನಿ. ನೀವು ಬೇಕಿದ್ದರೆ ಲಾಸ್ಟಿಗೆ ಅಕ್ಕಿ ಎಲ್ಲ ಹಾಕಿದ್ಮೇಲೂ ಹಾಕ್ಕೊಬೋದು. ಆದರೆ ಇವಾಗ ಒಗ್ಗರಣೆಗೆ ಅಂತಲೇ ಹಾಕಿಬಿಟ್ಟು ಒಂದೇ ಸತಿ ಹಾಕ್ಬಿಡ್ತೀನಿ ನಾನು. ಇವಾಗ ಹಾಕ್ಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಫ್ರೈ ಆದಮೇಲೆ ತೊಳೆದಿಟ್ಟಿಟ್ಕೊಂಡಿರ್ತೀನಲ್ವ ಅಕ್ಕಿ, ಅದನ್ನು ಹಾಕಬೇಕು. ಅದನ್ನು ಹಾಕಿಬಿಟ್ಟು ನಾನು ನೀರು ಹಾಕೋಕ್ಕಿಂತ ಮುಂಚೆನೇ ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ಒಂದು ಸತಿ ಮಿಕ್ಸ್ ಕೊಟ್ಟರೆ ಆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಈ ಥರ ಒಂದು ಮಿಕ್ಸ್ ಕೊಡ್ತೀನಿ. ಇವಾಗ ಕ್ಲೀನಾಗಿ ಮಿಕ್ಸ್ ಆದಮೇಲೆ ನೀವು ಎಷ್ಟು ಒಂದು ಲೋಟ ತೊಗೊಂಡಿದ್ರೆ 2 ಲೋಟ ನೀರು ಹಾಕ್ಕೊಳ್ಳಿ. ಆ ಥರ ನಿಮಗೆ ನೀರು ಹಾಕೋಕೆ ಬರುತ್ತಲ್ವ, ಆ ಥರ ನೀರು ಹಾಕ್ಕೊಳ್ಳಿ. ನಾನು ಇಲ್ಲಿ ಜಾರಿಗೆ ಹಾಕ್ಕೊಂಬಿಟ್ಟು, ಜಾರಲ್ಲಿ ಮಸಾಲೆ ಇರುತ್ತಲ್ವ, ಅದಕ್ಕೋಸ್ಕರ ಹಾಕ್ಕೊಂಡು ನೀರು ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಬೇಕು ನೀರು, ತುಂಬ ತೆಳ್ಳಗೆ ಬೇಕಾದರೂ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಈ ಥರ ಉಡುಡಿ ಆಗೋದನ್ನು ಮಾಡ್ಕೊಬೋದು. ನೀರು ಹಾಕೊಂಬಿಟ್ಟು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ನಿಂಬೆಹಣ್ಣು ಹಾಕ್ಕೊಳ್ಳಿ. ನಿಂಬೆಹಣ್ಣು ಹಾಕ್ಕೊಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ನಾನಿಲ್ಲಿ ಪಾಲಕ್ ಸೊಪ್ಪು ಬಿಟ್ಟರೆ ಬೇರೆ ಯಾವ ಸೊಪ್ಪನ್ನು ಆ್ಯಡ್ ಮಾಡಿಲ್ಲ, ಪಾಲಕ್ಕೆ ಸಾಕು ಅಂತ. ನಿಂಬೆಹಣ್ಣು ಹಾಕಾದಮೇಲೆ ಸ್ವಲ್ಪ ಒಂದು ಮಿಕ್ಸ್ ಕೊಟ್ಬಿಟ್ಟು, ನಿಂಬೆಹಣ್ಣು ಅಷ್ಟೇ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಸಿಂಪಲಾಗಿ ಮಾಡೋರಿಗೆ ನಿಂಬೆಹಣ್ಣಿನ ಅವಶ್ಯಕತೆ ಇಲ್ಲ. ಹಾಕಿಬಿಟ್ಟು 2 ವಿಸಲ್ ಕೂಗಿಸಿದ್ರೆ ಪಾಲಕ್ ರೈಸ್ ರೆಡಿ.